ಫ್ರೆಂಡ್ಸ್, ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಈ ಹ್ಯಾಂಡ್ ಟ್ರಿಕ್ಕನ್ನು ಮಾಡಿ ನೀವು ಕೂಡ, ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಫ್ರೆ hi hello friends, welcome to back my YouTube channel. Friends, video ನೋಡ್ತಿದ್ದೀರಲ್ವ, ನೋಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡಿದ್ರಾ? ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಓಕೆನಾ? ಫ್ರೆಂಡ್ಸ್, ಬೆಳಗ್ಗೆ ಆಯಿತು, ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಏನು ತಿಂಡಿ ಮಾಡಲಿ ಅಂದರೆ ಇವತ್ತು ಪುರಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಿನ್ನೆ ದೋಸೆ ಮಾಡಿದ್ದೆ, ಇವತ್ತು ಪುರಿ ಮಾಡಿ ಚಾರ್ವಿಗೆ ಬಾಕ್ಸಿಗೆ ಕಟ್ಟೋಣ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಪೂರಿಗೆ ಸಾಗು ಮಾಡಿದ್ದೀನಿ. ಸಾಗು ಅಂದರೆ ಅದು ಎಲ್ಲರೂ ಮಾಡೋ ಥರ ಸಾಗು ಅಲ್ಲ.
ಫ್ರೆಂಡ್ಸ್, ಪೂರಿ.
ಫ್ರೆಂಡ್ಸ್, ಪುರಿ ಸಾಗು ರೆಡಿ ನೋಡಿ. ನಿಮಗೂ ತಿನ್ಬೇಕು ಅನ್ಸ್ತಿದೆನಾ? ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ತಿನ್ನಿ, ಓಕೆನಾ? ನೀವು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ನಿಮಗೂ ತಿನ್ಬೇಕು.